ಮುಖ್ಯ ಅತಿಥಿಗಳಾಗಿ ವೈ ಕೆ ಸೂರ್ಯನಾರಾಯಣ ಅವರನ್ನ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೆ ಈ ದಿನದ ಅಧ್ಯಕ್ಷತೆಯನ್ನು ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಶೆಟ್ಟರಿಗೂ ಕೂಡ ಈ ಒಂದು ವೇದಿಕೆಗೆ ಆಗಮಿಸಿ ಸ್ವಾಗತಿಸುತ್ತೇನೆ. ಹಾಗೆ ಕೆ ಎಂ ಶಾರದಾ, ನಿವೃತ್ತ ಪ್ರಾಂಶ ಪ್ರಾಂಶುಪಾಲರು, ಅವರು ಕೂಡ ಈ ವೇದಿಕೆಗೆ ಆಸೀನರಾಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತಿಸುತ್ತೇನೆ. ಆಮೇಲೆ ನಮ್ಮ ಸಹ್ಯಾದ್ರಿ ಸ್ನೇಹ ಸಂಘದ
ಆಮೇಲೆ ಆಮೇಲೆ.
ಮೂರ್ತಿ ಶರಣು ಮೂಷಿಕ ವಾಹನ, ಶರಣು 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 ಸಿದ್ಧಿ ವಿನಾಯಕ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಾಗಭೂಷಣ ಪ್ರಿಯನೇ, ಸಟಿಲ ತಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ, ಕಟಿಲ ತಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ.
ಪ್ರಭಾಕರ್ ಬನ್ನಿ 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 ಬನ್ನಿ.
ಇರ್ಲಿ ತೊಂದರೆ ಇಲ್ಲ. ಪಡ್ತಾನೆ. ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಸೇವೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಬಹಳ ಜನ ಆವತ್ತು ಕೂಡ ತಾವೆಲ್ಲರೂ ಇದ್ರಿ. ಎಲ್ಲೋ ಒಂದ್ ಕಡೆ ಅದಕ್ಕೆ ಒಂದು ಮೂರ್ನಾಲ್ಕು ತಿಂಗಳು ಹಿಂದಕ್ಕೆ ಹೋದ್ರೆ ಸತ್ಯನಾರಾಯಣರವರ ಕನಸಾಗಿತ್ತು, ಏನಾದರೂ ಶಿವಮೊಗ್ಗ ನಗರದಲ್ಲಿ ಒಂದು ಒಳ್ಳೆಯ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥದ್ದು. ಅವ್ರು ನಮ್ಮ ಜೊತೆ ಅದನ್ನ ಹಂಚ್ಕೊಳ್ತಾ ಇದ್ರು. ಮನೆಗಳಿಗೆ ಬಂದು ಕೂತ್ಕೊಂಡು ಇಂಥ ಒಂದು ಕೆಲಸ ಮಾಡೋಣ ಸರ್, ಇದರಿಂದ ಶಿವಮೊಗ್ಗ ನಗರದ ಬಡವರಿಗೆ ಅನುಕೂಲ ಆಗುತ್ತೆ, ಹಸಿದವರಿಗೆ ಅನುಕೂಲ ಆಗುತ್ತೆ. ಬಡವರು ಅನ್ನೋದಕ್ಕಿಂತ ಹಸಿದವರಿಗೆ ಬಹಳ ಅನುಕೂಲ ಆಗುತ್ತೆ. ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದಾಗ ಈ ಜಾಗ ಬಹಳ ಸೂಕ್ತವಾದದ್ದು. ಯಾಕಂದ್ರೆ ಇಲ್ಲಿ ಎರಡು ಪ್ರಮುಖವಾದಂಥ ವಾರ್ಡ್ ಬರುತ್ತೆ. ಒಂದು ಹೆರಿಗೆ ವಾರ್ಡು, ಅದರ ಪಕ್ಕದಲ್ಲಿ ಒಂದು ಮಕ್ಕಳ ವಾರ್ಡ್, ಮಕ್ಕಳ ವಾರ್ಡು ಪಕ್ಕದಲ್ಲಿ ಹೆರಿಗೆ ವಾರ್ಡ್, ಇವೆರಡೂ ಬರುತ್ತೆ. ಇಲ್ಲಿಗೆ ಬರ್ತಕ್ಕಂಥ ಹಳ್ಳಿ ಜನಗಳು ಬಹಳ, ಸರ್ಕಾರಿ ಆಸ್ಪತ್ರೆ ಇಲ್ಲೆಲ್ಲ ಅವ್ರು ಕೂತ್ಕೊಂಡಿದ್ದಾರೆ, ಮಲ್ಕೊಂಡಿರ್ತಾರೆ, ರಾತ್ರಿ ಕೂಡ ಇರ್ತಾರೆ. ಹಾಗಾಗಿ ಅವರುಗಳಿಗೆ ಒಳಗಡೆ ಪೇಷಂಟ್ಗಳಿಗೆ ಊಟವನ್ನು ಕೊಟ್ಟರೆ ಹೊರಭಾಗದಲ್ಲಿ ಅವರ ಅವಲಂಬಿತರಿಗೆ ಆ ಊಟದ ಒಂದು ಬಹಳಷ್ಟು ತೊಂದರೆಗಳಿದೆ. ಐದಾರು ಏಳು ದಿವಸಗಳ ಕಾಲ ಅವರು ಇಲ್ಲಿ ಇರಬೇಕಾಗತ್ತೆ. ಹಾಗಾಗಿ ಅವರ ಹಸಿವನ್ನು ನೀಗಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡೋಣ ಅಂತೇಳಿ ಹೇಳಿದ್ರ ಪ್ರಯುಕ್ತ ಅದು ಇವತ್ತು ಕಾರ್ಯರೂಪಕ್ಕೆ ಬಂದು ಈ ಒಂದು ಹಂತವನ್ನು ತಲುಪಿದೆ.
ಇಪ್ಪತ್ತೈದು ಅನ್ನದಾಸೋಹದ ದಿವಸಗಳು, ಒಂದೊಂದು ದಿವಸವೂ ಕೂಡ ನಮ್ಮನ್ನು ರೋಮಾಂಚನಗೊಳಿಸಿದೆ. ನಮ್ಗೆ ಗೊತ್ತಿರಲಿಲ್ಲ ಪ್ರಾರಂಭದಲ್ಲಿ ಇದು ಇಷ್ಟರ ಮಟ್ಟಿಗೆ ಯಶಸ್ಸನ್ನು ಕಾಣುತ್ತೆ ಅಂತ ಹೇಳಿ. ನಾವು ನೂರು ನೂರೈವತ್ತು ಇನ್ನೂರು ಜನಕ್ಕೆ ವ್ಯವಸ್ಥೆಯನ್ನು ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಅದು ಐನೂರನ್ನ ದಾಟಿ ಹೋಗ್ತಾ ಇದೆ. ತಾವೆಲ್ಲರೂ ನೋಡ್ಬೋದು, ಇನ್ನು ಸ್ವಲ್ಪ ಹೊತ್ತಿಗೆ ಇಲ್ಲಿ ಅವರೆಲ್ಲರೂ ಹಸಿದವರು ಇಲ್ಲಿ ಸೇರ್ತಾರೆ. ಅವರಿಗೆ ಬಹಳ ಉತ್ಕೃಷ್ಟವಾದಂಥ ಸೇವೆಯನ್ನು ನಮ್ಮ ಸೇವಾಕರ್ತರು ಮಾಡ್ತಾರೆ. ಒಂದು ಚೂರು ಎಲ್ಲೂ ಯಾವುದಕ್ಕೂ ವ್ಯತ್ಯಾಸ ಆಗಬಾರ್ದು, ಆ ಮಟ್ಟದಲ್ಲಿ ಸೇವೆಯನ್ನು ಮಾಡಿ ಅವರಿಗೆ ತೃಪ್ತಿಯನ್ನು ಮಾಡಿ ಅವರನ್ನು ಕಳಿಸ್ತಕ್ಕಂತಹ ಒಂದು ವ್ಯವಸ್ಥೆ. ಅನ್ನ ಅಂತಕ್ಕಂಥ.
ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡ್ಕೊಂಡು ಹೋಗೋಕ್ಕೆ ಸಹಕಾರ ನೀಡ್ತಿರುವಂಥ ಎಲ್ಲ ಶಿವಮೊಗ್ಗದ ಸಹೃದಯಗಳೇ, ಪ್ರಭಾಕರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು ಸ ನಮ್ಮ ಸತೀಶ್ ಕುಮಾರ್ ಶೆಟ್ಟರ್ ಅವರು, ಅನ್ನ ದೇವರು ಅಂತೇಳಿ. ನೀವು ಸರ್ವಜ್ಞನ ಒಂದು ತ್ರಿಪದಿ ಕೇಳಿರ್ತೀರಿ, ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವನಕ ಪ್ರಾಣವು, ಜಗದೊಳು ಅನ್ನವೇ ದೈವ, ಜಗದೊಳು ಅನ್ನವೇ ದೈವ ಸರ್ವಜ್ಞ ಅಂತೇಳಿ. ಅಂದರೆ ಅನ್ನದಿಂದನೇ ಎಲ್ಲ ನಡೆಯೋದು, ಇಲ್ಲ ಅಂದರೆ ನಮ್ಮ ಪ್ರಾಣ ಇರೋದಿಲ್ಲ. ಈ ಅನ್ನನೂ ಇಲ್ಲದೆ ಇರೋಂತಹ, ಅಂದರೆ ಇಲ್ಲ ಅಂತಲ್ಲ, ಈಗ ಹೇಳ್ತಾ ಇದ್ರು ಇವ್ರು ಕಂಟಿಯವರು, ಯಾಕೆ ನಮ್ಮ ರಾಜ್ಯ ವಿಶೇಷವಾಗಿ ನೀವು ದೇಶದ ಇತರ ಎಲ್ಲ ರಾಜ್ಯಗಳಿಗೂ ಹೋಲಿಸಿದ್ರೆ ಯಾಕೆ ಇಷ್ಟು ಸಮೃದ್ಧಿಯಾಗಿದೆ, ಯಾಕೊಂದು ಅಭಿವೃದ್ಧಿಯ ಪಥದಲ್ಲಿದೆ ಅಂತ ಹೇಳಿದ್ರೆ, ಈ ದೇ ಈ ರಾಜ್ಯ ತ್ರಿವಿಧ ದಾಸೋಹಕ್ಕೆ ಅತ್ಯಂತ ಪ್ರಸಿದ್ಧವಾದದ್ದು. ನೀವು ಯಾವುದು ಸಿದ್ಧಗಂಗಾ ಮಠ ತೋಳಿ, ಸುತ್ತೂರು ಮಠ ತೋಳಿ, ಬೇರೆ ಯಾವುದೇ ಮಠಮಾನ್ಯಗಳು ಶಿಕ್ಷಣ, ಆರೋಗ್ಯ, ಧರ್ಮ, ಧಾರ್ಮಿಕ ಕಾರ್ಯಗಳು ಇದಕ್ಕೆ ಮೊದಲಿಂದನೂ ಮುನ್ನ ಮುಂದಾಗಿದೆ. ನೀವು ಹೈದರಾಬಾದ್ ಕರ್ನಾಟಕದಿಂದ ಅಂದರೆ ಬೀದರ್, ಗುಲ್ಬರ್ಗ, ರಾಯಚೂರು ಈ ಭಾಗದಿಂದ ತಮ್ಮ ಮಕ್ಕಳನ್ನ ಸಿದ್ಧಗಂಗಾ ಮಠಕ್ಕೆ ಬಂದು ಸ್ವಾಮಿಗಳು ಇದರಲ್ಲಿ ಬಿಟ್ಬಿಟ್ಟು ಅವ್ರ ಪಾದಕ್ಕೆ ಹಾಕಿ ದೇವ್ ದೇವ್ರ ಹತ್ರ ಬಿಟ್ಟು ದೇವಸ್ಥಾನಕ್ಕೆ ಬಿಟ್ಟು ಹೋದಂಗೆ ಹೋಗ್ಬಿಡ್ತಾ ಇದ್ರು. ಇವತ್ತು ಸಾವಿರಾರು ಜನ ನಮ್ಮ ದೇಶ, ನಮ್ಮ ರಾಜ್ಯ ಕರ್ನಾಟಕ ಯಾಕೆ ಶಿಕ್ಷಣದಲ್ಲಿ ಮುಂದಿದೆ ಅಂತ ಹೇಳಿದ್ರೆ, ಇಂಥ ಸಿದ್ಧಗಂಗಾ ಮಠದ ಮಠಗಳು ಮಾಡಿದಂತಹ ಅನ್ನದಾಸೋಹ, ಅಕ್ಷರ ದಾಸೋಹ, ಧಾರ್ಮಿಕ ದಾಸೋಹ ಇವು ಕಾರಣ. ಅಂತ ಒಂದು ಸಮೃದ್ಧವಾದಂತಹ ಹಿನ್ನೆಲೆ ಇರೋ ಕಾರಣಕ್ಕೇನೆ ನಮ್ಮ ಕರ್ನಾಟಕ ಇಷ್ಟು ಮುಂದುವರಿತಾ ಇದೆ. ಅದೇ ಪರಂಪರೆ ಇನ್ನೇನು ಸಹಜವಾಗಿ ನಮ್ಮ ಶಿವಮೊಗ್ಗ ಮಲೆನಾಡಿನ ಇದಕ್ಕೂ ಕೂಡ ಬಂದಿದೆ. ಅದನ್ನ ಈ ರಥವನ್ನು ಎಳ್ಕೊಂಡು ಹೋಗೋಕೆ ಡಾಕ್ಟರ್ ಸತೀಶ್ ಕುಮಾರ್ ಶೆಟ್ಟರು ಮತ್ತೆ ನಮ್ಮ ಸತ್ಯಣ್ಣ ಅವರು ಮೂಲವಾಗಿ ಮುಂದೆ ನಿಂತು ಇದನ್ನ ಮುನ್ನಡೆಸಿದ್ದಾರೆ. ಇದರ ಪ್ರತಿ ಕ್ಷಣನೂ ನಮ್ಗೆ ಹೇಳ್ತಾ ಇದ್ರು ಅವಾಗ, ಸತ್ಯಣ್ಣ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ದೀವಿ, ನಿಮ್ಮೆಲ್ಲ ಸಪೋರ್ಟ್ ಇದೆ ಅಂತ. ಒಳ್ಳೆ ಕಾರ್ಯನ ನೀವು ಮಾಡ್ತಾ ಇದ್ದೀರಿ, ಅದೆಲ್ಲದಕ್ಕೂ ಕೂಡ ನೀವು ಬೆಂಬಲ ಆಗಿದ್ದೀರಿ. ನಮ್ಮದೇ ಒಂದು ಸಣ್ಣ ಇದು ನಮ್ಮ ಪತ್ರಿಕೆ ಯಾವತ್ತೂ ಕೂಡ ಶಿವಮೊಗ್ಗದಲ್ಲಿ ನಡೆಯುವಂಥ ಇಂತಹ ಉತ್ತಮ ಕಾರ್ಯದ ಜೊತೆಗೆ ಪತ್ರಿಕೆ ಬರೀ ಪ್ರಚಾರ ಮಾಡೋದಲ್ಲ, ಇದ್ರ ಜೊತೆಗೆ ನಾವು ಕೂಡ ಸೇರ್ತೀವಿ ಅಂತೇಳಿ ನಂಗೆ ತುಂಬ ಖುಷಿ ಆಗುತ್ತೆ. ಮೊನ್ನೆ ನಮ್ಮ ಭರತ್ ಅವರು ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು, ಅವ್ರ ಅಮ್ಮನ, ಬಹುಶಃ ಅವ್ರ ಅಮ್ಮನ ಹುಟ್ಟುಹಬ್ಬ ಅಂತ ಅನ್ಸುತ್ತೆ. ಆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ಇಟ್ಕೊಂಡು ಅವ್ರನ್ನ ಎಷ್ಟು ಖುಷಿಯಾಗಿ ಬರ್ತಾ ಹೇಳ್ತಾ ಇದ್ದ ಅಂತ ಹೇಳಿದ್ರೆ, ನಾನೊಂದು ಸಾರ್ಥಕವಾದಂತಹ ಕಾರ್ಯದಲ್ಲಿ ನಾನು ಭಾಗಿಯಾಗಿದ್ದೀನಿ, ಆ ಪುಣ್ಯ ನನಗೆ ಸಿಗ್ತಿದೆ ಅನ್ನೋ ಅಂತ ಒಂದು ಹುಮ್ಮಸ್ಸಲ್ಲಿ ನಮ್ಮ ಸ್ಟೇಡಿಯಮಲ್ಲಿ ವಾಕ್ ಮಾಡ್ತಾ ಇದನ್ನ ಎಲ್ಲರಿಗೂ ಹೇಳ್ತಾ ಇರ್ತಾರೆ. ಆ ಭರತನ್ ಮಾತು ಕೇಳ್ಕೊಂಡು ಇನ್ನೊಬ್ಬರಿಗೆ ಕೂಡ ನಾವು ಇದನ್ನ ಮಾಡಬೇಕು ಅನ್ನೋಂಥ ಒಂದು ಉತ್ಸಾಹ ಮೂಡುತ್ತೆ. ಅಂತ ಒಂದು ಪುಣ್ಯದ ಕೆಲಸವನ್ನ, ಅಂತ ಒಂದು ದಾಸೋಹದ ಕೆಲಸವನ್ನ, ಅಂತ ಒಂದು ಧರ್ಮದ ಕೆಲಸವನ್ನ ಇಲ್ಲಿರೋರೆಲ್ಲರೂ ಸೇರಿ ನಡೆಸ್ತಾ ಇದ್ದಾರೆ. ಈ ರಥವನ್ನ ಎಳೆಯೋದಕ್ಕೆ ನಾವು ಕೂಡ ನಮ್ಮ ಪತ್ರಕರ್ತರು ಎಲ್ಲರೂ ಕೂಡ ಶಿವಮೊಗ್ಗದ ಪತ್ರಕರ್ತರ ಪರವಾಗಿ ನಾವು ಸಪೋರ್ಟ್ ಆಗಿರ್ತೀವಿ ಅಂತ ಹೇಳಿ ಹೇಳ್ತಾ ನನಗಿಲ್ಲಿ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಆ, ಮತ್ತು ಚೇಂಬರ್ ಆಫ್ ಕಾಮರ್ಸಿನ ಸದಸ್ಯರಾದ ಪ್ರದೀಪ್ ಎಲಿಯವರು ಕೂಡ ನಾನು ಈ ವೇದಿಕೆಗೆ ಸ್ವಾಗತಿಸುತ್ತೇನೆ. ಹಾಗೆ ನಮ್ಮ ಅಮೃತ ಅನ್ನ ದಾಸೋಹದ ಪ್ರತಿಷ್ಠಾನದ ರೂವಾರಿ, ನಮಗೆಲ್ಲರಿಗೂ ಕೂಡ ಸಮಾಧಾನ ಆಗೋ ರೀತಿಯಲ್ಲಿ ಊಟವನ್ನು ಸಪ್ಲೈ ಮಾಡುವಂಥವರು ಆದಂಥ ಪ್ರಭಾಕರ್ ಎಸ್ ಎಲ್ ಎನ್ ಇವ್ರಿಗೂ ಕೂಡ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ.
ಇಲ್ಲ, ಯಾಕೆ ಆಗ್ಲೇ ಹಸಿದವರೆಲ್ಲ ನಿಂತಿದ್ದಾರೆ ಅನ್ನಿಸ್ತಾ ಇದೆ. ಕಾರ್ಯಕ್ರಮ ಉದ್ದ ಆಗ್ಬಾರ್ದು ಅಂತ. ಇದು ಭಾರಿ ಒಳ್ಳೆಯ ಕಾರ್ಯಕ್ರಮ ಅನ್ಸುತ್ತೆ ನನಗೆ. ಮನಸ್ಸಿಗೆ, ನಮ್ಮ ಆತ್ಮಕ್ಕೆ ಸಂತೋಷ ಕೊಡೋ ಒಂದು ಕೆಲಸ. ಈ ಕೆಲಸ ಶುರು ಮಾಡಿದವರು ಅಂದ್ರೆ ಒಂದು ಯಾರಾದ್ರೂ ಒಬ್ರು ನಾಯಕರು ನಿಲ್ಬೇಕು. ನಾವು ಕೆಲವು ಸಲ ನಮಗೆ ಮನಸ್ಸಲ್ಲಿ ಇರುತ್ತೆ, ನಾವು ಮಾಡೋದಿಲ್ಲ, ಮುಂದುವರಿಯೋದಿಲ್ಲ. ನಾವು ದುಡ್ಡು ಕೊಡಬಹುದು, ಬಂದು ನಾವು ಕೆಲಸ ಮಾಡೋದಿಲ್ಲ, ಹೀಗಿರುತ್ತೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಅಂದ್ರೆ ಇದರಲ್ಲೇ ಮಾಡ್ಕೊಂಡಿರೋ ತಮಗೂ ಭಾರಿ ನನಗೆ ಒಂಥರ ಅವ್ರ ಬಗ್ಗೆ ಭಾರಿ ಖುಷಿ ಅನ್ಸುತ್ತೆ. ಆಮೇಲೆ ಈ ಒಂದು ಆವೃತ್ತಿ ಇಪ್ಪತ್ತೈದನೇದು ಇನ್ನು ಮುಂದುವರ್ಕೊಂಡು ತುಂಬ ಜಾಸ್ತಿ ಆಗಲಿ, ಮುಂದಿನ ಪೀಳಿಗೆ ಪೀಳಿಗೆ ಮೂಲಕ ಹೋಗ್ಲಿ, ನಮ್ಮ ಬೇರೆ ಜನ್ರೇಷನ್ಸು, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಅಲ್ಲಿ ತನಕನೂ ಮುಂದುವರಿಲಿ ಅಂತ ಹಾರೈಸ್ತೀನಿ.
ಮೊದಲಿಗೆ ಅವರು ನನ್ನ ಹತ್ರ ಬಂದು ಈ ಥರ ಒಂದು ಯೋಚನೆ ಇದೆ, ಯೋಚನೆ ಚೆನ್ನಾಗಿದೆ, ಇದಕ್ಕೊಂದು ದೊಡ್ಡ ಯೋಜನೆನೇ ಆಗುತ್ತೆ ಮುಂದಿನ ದಿವಸದಲ್ಲಿ, ನಾಳೆಯಿಂದಲೇ ಶುರು ಮಾಡೋಣ, ನಾಳೆಯಿಂದ ಬೇಡ, ನಾಳೆ ಅದಕ್ಕೆ ಒಂದಿಷ್ಟು ಜನ ನಮ್ಮ ಸ್ನೇಹಿತರೆಲ್ಲ ಒಟ್ಟುಗೂಡಿಸ್ಬಿಟ್ಟು ನಂತರದಲ್ಲಿ ಕಾರ್ಯಗತ ಮಾಡೋಣ. ನೀವು ಯಾವಾಗ ಹೇಳ್ತೀರೋ, ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಯಾವಾಗ ಹೇಳ್ತಾರೆ ಹೇಳಿ ಅವತ್ತಿಂದ ನಾವು ಶುರು ಮಾಡೋಣ. ಯಾಕೆ ತಕ್ಷಣ ಒಪ್ಕೊಂಡೆ ಅಂತಂದರೆ, ನಾನು ಎಲ್ಲರಿಗೂ ಸೇವೆ ಮಾಡೋಕ್ಕೆ ಎಲ್ಲ ಕಡೆಯೂ ಅವಕಾಶ ಸಿಗೋದೇ ಇಲ್ಲ. ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಕಾಂಪಿಟೇಷನ್ ಶುರುವಾಗಿದೆ ಈಗಲೇ ಅಂತಂದರೆ, ಮುಂದಿನ ದಿನಗಳೇ ನಾನಾಗಿ ಮಾಡ್ತೀನಿ ಅಂತ ಬಂದರೆ ನಂಗೆ ಅವಕಾಶ ಸಿಗಲ್ಲ. ಒಂದ್ಸರಿ ಇಲ್ಲಿಂದ ಡಿಸ್ಕನೆಕ್ಟ್ ಆಯಿತು ಅಂದರೆ ಮತ್ತೆ ಸಿಗಲ್ಲ ಅವಕಾಶ. ಅದಕ್ಕೋಸ್ಕರ ಸಿಕ್ಕಿರೋ ಅವಕಾಶ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನೇ ಇದಕ್ಕೆ ನಾನು ಕಮಿಟ್ ಆಗಿದ್ದೀನಿ. ಶಿರಸ ವಹಿಸಿ ಅದನ್ನು ಪಾಲನೆ ಮಾಡಬೇಕು ಅಂತಕ್ಕಂಥ ಆಸೆ ನನ್ನ ಆಸೆ. ಎಷ್ಟು ಮಟ್ಟಿಗೆ ಸಕ್ಸಸ್ ನನಗೆ ಗೊತ್ತಿಲ್ಲ. ನಿಮ್ಮೆಲ್ಲರ ಬೆಂಬಲ ಸದಾ ಹೀಗೆ ಇರಲಿ ಅಂತ ಹೇಳಿ ನಾನು.
ಶರಣರು ಇದನ್ನ ಅವರ ಆದರ್ಶ ದೀಪಕ್ಕಾಗಿ ನಾವು ದಾರಿದೀಪ ಆಗಿ ತೋರಿಸಿದ್ದಾರೆ. ಅದನ್ನೇ ನಾವು ಮುಂದೆ ಬೆಳ್ಕೊಂಡು ಹೋಗಿ ಇದು ಅತಿ ದೊಡ್ಡ ಅನ್ನದಾಸೋಹ ಆಗ್ಬೇಕು ಅನ್ನೋದು ನಮ್ಮ ಶಿವಮೊಗ್ಗ ಜಿಲ್ಲೆ ಅಂದ್ರೆ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನಂಗೆ ತೋರ್ಸ್ಕೊಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಇದು ಮುಂದೆ ಇದೇ ಥರ ನಡೀಲಿ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಅದನ್ನ ಎಲ್ಲರೂ ತಾವು ಕೈ ಜೋಡಿಸ್ಕೊಂಡು ಇದು ಮಾಡಬೇಕು. ಇವತ್ತು ನಾವು ಏನೇ ಮಾಡಿದ್ರು ಕಡಿಮೆನೇ ಅದು. ಆದರೆ ಕೆಲವರು ದುಡ್ಡಿನ ಸಹಾಯ ಮಾಡ್ಬೋದು, ಕೆಲವರು ಕಾರ್ಯಕರ್ತರು ದಿನ ಬಂದು ಕೆಲಸ ಮಾಡ್ತಿರ್ಬೋದು. ಅವರು ಸೇವೆ ಇದೆಯಲ್ಲ, ಅದು ನಮ್ಗಿಂತನೂ ಸೇವೆ ಮಾಡೋದಿದೆಯಲ್ಲ, ಅದು ಇನ್ನೂ ದೊಡ್ಡದು.
ಯಾಕಂದ್ರೆ.
ಯಾವುದೇ ರೀತಿಯಲ್ಲೂ ಕೂಡ ತೃಪ್ತಿಯನ್ನು ಮನುಷ್ಯ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅನ್ನ ದಾಸೋಹದ ಸೇವೆ ಅತ್ಯಂತ ಶ್ರೇಷ್ಠವಾದಂಥ ಸೇವೆ ಅಂತೇಳಿ ಎಲ್ಲರೂ ಕೂಡ ಹಿರಿಯರು ಹೇಳಿರ್ತಕ್ಕಂಥದ್ದು ಆ ಉದ್ದೇಶದಿಂದ. ಇವತ್ತು ಆ ಇಪ್ಪತ್ತೈದನ್ನ ಒಂದು ನೆನಪಾಗಿಸ್ಬೇಕು. ಈ ಇಪ್ಪತ್ತೈದು ವಾರಗಳಲ್ಲಿ ಒಂದು ಹದಿನೈದು ಹದಿನೆಂಟು ವಾರಗಳು ನಮಗೆ ಬಹಳ ಜನ ಅದಕ್ಕೆ ಸೇವೆಗೆ ಸೇರ್ಕೊಂಡಿದ್ದಾರೆ ನಮ್ಮ ಜೊತೆ. ಅವರನ್ನ ನಾವು ಸೇವಾಕರ್ತರು ಅಂತ ಹೇಳಿ ಕರಿತೇವೆ. ಆ ಎಲ್ಲ ಸೇವಾಕರ್ತರನ್ನು ಕೂಡ ಗುರುತಿಸ್ತಕ್ಕಂಥ ಒಂದು ಕಾರ್ಯವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ಒಂದಿಷ್ಟು ಜನ ಅತಿಥಿಗಳು ಅವರೆಲ್ಲರೂ ಕೂಡ ಸದಾಕಾಲ ಇದನ್ನ ಕೇಳ್ತಾ ಇರ್ತಾರೆ, ನಮ್ಮ ಜೊತೆಲೇ ಗುರುತಿಸ್ಕೊಂಡಿದ್ದಾರೆ. ಅವರು ಕೂಡ ಈ ಸೇವೆಗೆ ನಮ್ಮನ್ನ ಸದಾಕಾಲ ಹುರಿದುಂಬಿಸಿದ್ದಾರೆ. ಅವರನ್ನು ಕೂಡ ಗೌರವಿಸ್ತಕ್ಕಂತಹ ಒಂದು ಒಳ್ಳೆ ಅವಕಾಶ ಅಂತೇಳಿ ಈ ಇಪ್ಪತ್ತೈದನ್ನು ಆರಿಸ್ಕೊಂಡಿದ್ದೇವೆ. ನಮ್ಮ ಕಾರ್ಯಕ್ರಮಗಳು ಇಪ್ಪತ್ತೈದು, ಐವತ್ತು, ಎಪ್ಪತ್ತೈದು, ನೂರು ಹೀಗೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೇವೆ. ಇಲ್ಲಿರ್ತಕ್ಕಂಥ ಎಲ್ಲರೂ ನಮಗೆ ಶಕ್ತಿಯನ್ನು ಕೊಟ್ಟಿದ್ದೀರಿ, ಬಲವನ್ನು ಕೊಟ್ಟಿದ್ದೀರಿ. ಹಾಗಾಗಿ ಇದು ನೂರಾರು ಸೇವೆಗಳನ್ನು ಕಾಣೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ನಾನು ಜೋರಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೆಂಗಳೂರಿನ ನಿಮಾನ್ಸ ಸುತ್ತಮುತ್ತಲು ಹಾಗೆಯೇ ಬೆಂಗಳೂರಿನ ಹಲವಾರು ಕಡೆಗಳಲ್ಲಿ ಸೇವೆ ನಡೀತಾ ಇದೆ. ಇದೇ ಜಾಗದಲ್ಲಿ ಇನ್ನೊಂದು ಸಂಸ್ಥೆಯವರು ಕೂಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಸೇವೆ ಒಂದು ವಿಶೇಷವಾದಂಥ ಸೇವೆ. ಎಲ್ಲೋ ಒಂದ್ ಕಡೆ ನಮ್ಗೆ ಹೆಮ್ಮೆ ಅನಿಸ್ತದೆ. ನಮ್ಮ ಪುಟ್ಟಾಚಾರ ಕೈಲಿ ಒಂದು ದೊಡ್ಡ ಪಟ್ಟಿ ಇದೆ. ಆ ಪಟ್ಟಿ ಹೇಗಿದೆ ಅಂದ್ರೆ, ಬುಧವಾರ ಶುಕ್ರವಾರ ಯಾರಿಗೆಲ್ಲ ಅವಕಾಶ ಕೊಡಬೇಕು ಅನ್ನೋ ಮಟ್ಟಿಗೆ ಕಾಂಪಿಟೇಷನ್ ಕೂಡ ಡೆವಲಪ್ ಆಗ್ಬಿಟ್ಟಿದೆ. ಅಷ್ಟೊಂದು ಹೆಸರುಗಳನ್ನ ಈಗಾಗಲೇ ಬರ್ಸಿದ್ದಾರೆ. ಇದು ನಮ್ಮೆಲ್ರಿಗೂ ಬಹಳ ಹೆಮ್ಮೆಯ ವಿಷಯ. ನಮ್ಮ ಪ್ರಕಾಶ್ ಅವರು ಇವತ್ತು ಆ ಸೇವೆಯನ್ನ ಪಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಅವರು ಬಹಳ ಹಿಂದೆನೆ ಹೇಳ್ತಾ ಬಂದ್ರು, ಸರ್ ನನಗೊಂದು ಅವಕಾಶ ಕೊಡಿ ಅಂತೇಳಿ. ಬಹಳ ದೊಡ್ಡ ಮಟ್ಟದಲ್ಲಿ ದಾನಿಗಳು ನಮ್ಗವರು. ಆದ್ರೆ ಅವ್ರಿಗೆ ಅವಕಾಶವನ್ನು ಕೊಡೋಕ್ಕಾಗಿಲ್ಲ. ಇವತ್ತು ಅವರ ಸರದಿ ಬಂದಿದೆ. ಹೀಗೆ ಅದು ಬೆಳೀತಾ ಇರೋದು ನೋಡಿದ್ರೆ ಬಹುಶಃ ಎಲ್ಲೋ ಒಂದ್ ಕಡೆ ಆ ಭಗವಂತನ ಆಶೀರ್ವಾದ ಇದ್ರ ಮೇಲೆ ಸಂಪೂರ್ಣವಾಗಿದೆ ಅಂತಕ್ಕಂಥ ವಿಶ್ವಾಸ ನಮ್ಗೆ. ಆ ನೂರೆಲ್ಲ ದೊಡ್ಡ ಮಟ್ಟದಲ್ಲಿ ನಾವು ಆಚರಣೆ ಮಾಡ್ತೇವೆ. ಸರ್ ಬನ್ನಿ. ಮಮತಾ ಟ್ರಾವೆಲ್ಸ್ ಮಾಲೀಕರು, ಸಮಾಜಮುಖಿ ವ್ಯಕ್ತಿಗಳಾದಂಥ ಕೃಷ್ಣಪ್ಪ ಶೆಟ್ಟರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನ ನಾನು ಹಾರ್ದಿಕವಾಗಿ ಸ್ವಾಗತ. ಈ ಸೇವೆ ಬಹಳ ದೊಡ್ಡ ಮಟ್ಟದಲ್ಲಿ ನಡಿಬೇಕು. ಇಲ್ಲಿರ್ತಕ್ಕಂಥ ಡಾಕ್ಟರ್ ಅವರನ್ನ ನೆನಪಿಸ್ಕೊಳ್ಳಬೇಕು ನಾನಿವತ್ತು. ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವರು, ಎಂ ಎಸ್ ಅಂತ ಕರಿತೇವೆ. ಎಂ ಎಸ್ ಡಾಕ್ಟರ್ ತಿಮ್ಮಪ್ಪನವರು ಅನುಮತಿಯನ್ನು ಕೊಟ್ಟರು. ಹಾಗೆಯೇ ಅಲ್ಲಿ ಡೈರೆಕ್ಟರ್ ಬರ್ತಾರೆ, ಅವರು ಕೂಡ ಅನುಮತಿಯನ್ನು ಕೊಟ್ಟರು. ಒಂದ್ ದಿವಸ ಬಂದು ನಮ್ಮ ಜೊತೆ ಅವರು ಬಳಸಿ ಹೋದ್ರು, ಬಹಳ ಸಂತೋಷ ಪಟ್ಟರು. ಸರ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಈ ಕಾರ್ಯ ವಿಸ್ತರಿಸಿ ಸರ್, ಎಲ್ಲ ರೀತಿಯಲ್ಲೂ ನಾವು ಸಹಕಾರ ಕೊಡ್ತೇವೆ, ನಮ್ಗೇನಾದ್ರು ಬೇಕಿದ್ರೆ ನಿಮ್ಮ ಹತ್ರನೇ ಬರ್ತೀವಿ ಅಂದ್ರು. ಮೊನ್ನೆ ದಿವಸ ಅವರಿಗೆ ವಿಶೇಷವಾಗಿ ಒಂದು ಮಕ್ಕಳ ತಪಾಸಣಾ ಶಿಬಿರವನ್ನ ಇಲ್ಲಿ ಮಾಡಿದ್ರು. ಒಂದ್ ನೂರ ಇಪ್ಪತ್ತು ನೂರ ಮೂವತ್ತು ಮಕ್ಕಳು, ಅವರುಗಳಿಗೆ ಊಟ ಕೊಡಬೇಕಾಗಿತ್ತು. ಆದ್ರೆ ಅವತ್ತು ನಮ್ಮ ಸೇವೆ ಇಲ್ಲ ಇಲ್ಲಿ. ಶನಿವಾರ ದಿವಸ ಒಂದು ಫೋನ್ ಮಾಡಿದ್ರು. ಫೋನ್ ಮಾಡಿ ಹಿಂದಿನ ದಿವಸ ನಾನು ಪ್ರಭಾಕರ್ಗೆ ಹೇಳಿದೆ. ಪ್ರಭಾಕರ್ ಅದನ್ನು ಹಿಂದಿನ ದಿವಸ ಹೇಳ್ತಿದ್ದಾಗೆ ಮರುದಿವಸ ಹನ್ನೆರಡುವರೆಗೆ ನೂರ ಇಪ್ಪತ್ತು ಮಕ್ಕಳಿಗೂ ಒಳ್ಳೆಯ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ರು.
ಪ್ರಭಾಕರ್ ಅಂತಕ್ಕಂಥ ವ್ಯಕ್ತಿ ಹೃದಯದಿಂದ ಬಹಳ ಶ್ರೀಮಂತರು. ಎಸ್ ಎಲ್ ಎನ್ ಕ್ಯಾಟರರ್ಸ್ ಅಂತೇಳಿ ಶಿವಮೊಗ್ಗ ನಗರದಲ್ಲಿದೆ. ಅವ್ರು ಇದುವರೆಗೂ ಕೂಡ ನಮಗೆ ಇದಕ್ಕೆ ಇಷ್ಟು ದರ ಆಗುತ್ತೆ, ಇಷ್ಟು ಕೊಡಿ ಅಂತ ಹೇಳಿ ಇದುವರೆಗೂ ಕೇಳಿಲ್ಲ. ನೆನಪಿರ್ಲಿ, ನಾವೇ ಏನೋ ಒಂದು ನಮ್ಮ ತಿಳುವಳಿಕೆಯಲ್ಲಿ ಕೊಟ್ಟಿದ್ದೇವೆ. ಯಾಕೆ ಸಂತೋಷ ಆಗುತ್ತೆ ಅಂದ್ರೆ ಅಲ್ಲಿ ಬರ್ತಕ್ಕಂಥ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಫುಡ್ ಇದು. ನಾವು ಬಹುಶಃ ಮನೆಯಲ್ಲೂ ಕೂಡ ಮಾಡೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತಕ್ಕಂಥ ಅನ್ನ, ಸಾರು, ಮಜ್ಜಿಗೆ, ಹಾಗೆಯೇ ಸಿಹಿ ಪದಾರ್ಥಗಳು, ಉಪ್ಪಿನಕಾಯಿ, ಬೇರೆ ದಿವಸ ಬಾತ್ಗಳು, ಇದೆಲ್ಲವೂ ಕೂಡ ಇಲ್ಲಿ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ಸಂತೋಷ ಆಗುತ್ತೆ. ಆ ಊಟ ಮಾಡಿದಂತಹ ಎಲ್ಲ ಫಲಾನುಭವಿಗಳು ಕೂಡ ಅದನ್ನು ವ್ಯಕ್ತಪಡಿಸಿ ಹೋಗಿದ್ದಾರೆ. ಬಹಳ ಚೆನ್ನಾಗಿದೆ ಸರ್, ನಾವೆಲ್ಲರೂ ಸಂತೋಷವಾಗಿ ಸ್ವೀಕರಿಸಿದ್ದೇವೆ, ಬಹಳ ಕ್ವಾಲಿಟಿ ಇದೆ ಇದು ಅಂತೇಳಿ. ಹಾಗಾಗಿ ನಾವು ಪ್ರಭಾಕರ್ಗೆ ಶಿವಮೊಗ್ಗ ನಗರದಲ್ಲಿ ಆ ಅನ್ನದೇವರು ಅಂತಾನೆ ಕರಿತೇವೆ. ಯಾಕಂದ್ರೆ ಅದನ್ನ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸೇವೆ ಮಾಡ್ಲಿಕ್ಕೆ ನಾಲ್ಕು ಕೈ ಸೇರ್ಕೋಬಹುದು, ಯಾರು ಬೇಕಾದ್ರೂ ಬಂದು ಸೇರಿಸ್ತಾರೆ. ಆದ್ರೆ ಆ ಫುಡ್ ಅನ್ನು ಮಾಡ್ಕೊಡ್ತಕ್ಕಂಥ ಕೆಲಸ ತುಂಬಾ ಕಷ್ಟವಾದ ಕೆಲಸ. ಅದು ಹನ್ನೆರಡುವರೆಯಿಂದ ಹನ್ನೆರಡು ಮುಕ್ಕಾಲು ಒಳಗಡೆ ಇಲ್ಲಿ ವೆಹಿಕಲ್ ಬರ್ತಾರೆ. ಹನ್ನೆರಡು ಐವತ್ತು ಒಂದು ಗಂಟೆಗೆ ಶುರು ಮಾಡ್ತೇವೆ. ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಎಲ್ಲ ಮುಗ್ದಿರುತ್ತೆ. ನಾವು ಕಡೆಗೆ ಒಂದು ಅರ್ಧ ಟೀ ಕುಡಿದು ಹೋಗ್ಬಿಡ್ತೇವೆ. ಸಂತೃಪ್ತಿ ಇದೆ. ನಿಮ್ಮೆಲ್ಲರ ಸಹಕಾರದಿಂದ, ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಭಗವಂತನ ಅನುಗ್ರಹದಿಂದ, ಎಲ್ಲಕ್ಕಿಂತ ಮುಖ್ಯವಾಗಿ ತಾಯಿ ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಇದೆಲ್ಲವೂ ನಡ್ಕೊಂಡು ಬರ್ತಾ ಇದೆ. ಮುಂದೆ ಈ ಸಂಸ್ಥೆ ಬಹಳ ದೊಡ್ಡದಾಗಿ ಬೆಳಿಬೇಕು. ಹೇಗೆ ನಾವು ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಮುನ್ನೂರ ಅರವತ್ತೈದು ದಿವಸವೂ ದಾಸೋಹದ ಕೆಲಸ ನಡೀತದೆ, ಅಂತಹ ಒಂದು ದಾಸೋಹದ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ನೀವೆಲ್ಲರೂ ತುಂಬಬೇಕು. ಆ ತಾಯಿಯ ಅನುಗ್ರಹದಿಂದ ಅದೆಲ್ಲವೂ ಮುಂದಿನ ದಿವಸಗಳಲ್ಲಿ ಸಾಧ್ಯವಾಗ್ತದೆ ಅಂತಕ್ಕಂಥ ಭರವಸೆಯನ್ನ ನಾವೆಲ್ಲರೂ ಇಡೀ ತಂಡದವರು ಹೊಂದಿದ್ದೇವೆ. ಸತ್ಯನಾರಾಯಣ್ ಅವರ ಕನಸು ಇವತ್ತು ಪೂರ್ತಿಯಾಗಿ ನನಸಾಗಿದೆ. ಅದಕ್ಕೆ ಎಲ್ಲರೂ ಎಲ್ಲರೂ ಬಲ ತುಂಬಿದ್ದಾರೆ. ಇಲ್ಲಿರ್ತಕ್ಕಂಥ ವ್ಯಕ್ತಿಗಳು ಪ್ರತಿಯೊಬ್ಬರು ಕೂಡ ಅವರ ಸಮಯವನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ಬಲ ತುಂಬಿದ್ದಾರೆ. ಆ ಬಲದಿಂದ ನಿಜವಾಗ್ಲೂ ಕೂಡ ಈ ರಥ ಬಹಳ ದೂರದವರೆಗೆ ಸಾಗ್ತದೆ. ಈ ರಥ ಒಂದು ದೇವಸ್ಥಾನವನ್ನು ಮುಟ್ತದೆ, ಅಲ್ಲಿ ಆ ದೇವಿಯ ಪಾದಕ್ಕೆ ಅದು ಪೂಜೆ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ನಾನು ಬಹಳ ಆತ್ಮವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳು ಹೀಗೆ ಇರಲಿ. ಇನ್ನು ಹೆಚ್ಚಿನ ಜನರನ್ನ ಈ ಒಂದು ವಾಹಿನಿ ಒಳಗಡೆ ತಾವೆಲ್ಲರೂ ಕೂಡ ತಂದು ಸೇರಿಸಿ, ಈ ಒಂದು ಯೋಜನೆ ಒಳಗಡೆ ತಂದು ಸೇರಿಸಿ, ಅದರಿಂದ ಇದು ದ್ವಿಗುಣವಾಗಲಿ, ಹತ್ತು ಪಟ್ಟು ಬೆಳೀಲಿ ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಪ್ರೀತಿಯಿಂದ ಹರಿಸಿದ್ದೀರಿ. ಬಹಳಷ್ಟು ಜನ ಇದ್ದಾರೆ. ನಮ್ಮ ಅಶೋಕ್ ಈ ಕಡೆಯಿಂದ ಬಂದಿದ್ದಾರೆ, ಎಲ್ಲ ಕಡೆಯಿಂದ, ಎಲ್ಲ ವಾರ್ಡ್ಗಳಿಂದ ಬಂದಿದ್ದಾರೆ. ಅವರೆಲ್ಲರೂ ಕೂಡ, ಶಶಿ ಅವರು ಎಲ್ಲರೂ, ಪ್ರತಿಯೊಬ್ಬರು ಕೂಡ ನಿಮ್ಮೆಲ್ಲರ ಆಶೀರ್ವಾದ ಶುಭ ಹಾರೈಕೆ ಹೀಗೆ ಇರಲಿ. ನಮ್ಮ ಮನವಿಗೆ, ನಮ್ಮ ಕೂಗಿಗೆ ಕೆಲವು ಸಾರಿ ನೀವೆಲ್ಲರೂ ಸ್ಪಂದಿಸಬೇಕು ಅಂತೇಳಿ ಕೇಳ್ಕೊಳ್ತಾ, ಮತ್ತೊಮ್ಮೆ ಸಹಕರಿಸಿದ ಎಲ್ರಿಗೂ ಈ ಇಪ್ಪತ್ತು ದಿವಸಗಳ ಸೇವಾಕರ್ತರಾಗಿ ಐದು ಹತ್ತು ಸಾವಿರ ಹಣವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಪ್ರಸ್ತಾವನೆ. ಎಚ್ಚರಿಕೆ ದಿನಪತ್ರಿಕೆ ಹದಿನಾಲ್ಕು ವರ್ಷಗಳಾಯಿತು ಶಿವಮೊಗ್ಗ ನಗರದಲ್ಲಿ. ನವೆಂಬರ್ ತಿಂಗಳಲ್ಲಿ ಅವರ ಪತ್ರಿಕೆ ವಾರ್ಷಿಕೋತ್ಸವ ನಡೀತಾರೆ ಯಾವಾಗಲೂ ಕೂಡ. ಎಷ್ಟೊಂದು ವ್ಯಕ್ತಿಗಳ ಬಗ್ಗೆ ಕಾಳಜಿ, ಹಾಗೆಯೇ ಅವರಿಗೆ ಸಹಕಾರ ನೀಡಿದಂತಹ, ಸೇವೆ ಮಾಡಿದಂತಹ ವ್ಯಕ್ತಿಗಳು ಶಿವಮೊಗ್ಗ ನಗರದಲ್ಲಿ ಇಂತಹ ಸೇವೆಗಳ ಬಗ್ಗೆ ಆ ಪತ್ರಿಕೆಯಲ್ಲಿ ವಿಶೇಷವಾದಂತಹ ಒಂದು ವರದಿ ಮತ್ತು ಪ್ರಚಾರವನ್ನು ಕೊಡ್ತಾರೆ.
ನಾವು ಯಾರಿಗೂ ದುಂಬಾಲು ಬೀಳಬೇಕು, ಅಯ್ಯೋ ನಮ್ದೊಂದು ವರದಿ ಹಾಕಿ ಅಂತ ಹೇಳಿ, ಅಲ್ಲಿ ಇನ್ಯಾವುದೋ ಅಡ್ವರ್ಟೈಸ್ಮೆಂಟು ಹೀಗೆಲ್ಲ ಇರ್ತಾರೆ. ಆದರೆ ಯಾವುದನ್ನು ಕೇಳಿದ್ರೆ ಯಾವತ್ತೂ ಕೂಡ ಒಂದೇ ಒಂದು ಮಾತು, ವಿಶೇಷವಾಗಿ ನಾನು ಹೇಳಿದ್ರೆ ಒಂದು ಮಾತು ಒಂದು ವರದಿಯನ್ನು ಕೊಟ್ಟರೆ ಸಾಕು, ಅವ್ರ ರಿಪೋರ್ಟ್ರಿಂದ ಫೋನ್ ಬರುತ್ತೆ, ಸರ್ ಏನು ಹಾಕಬೇಕು ಒಂದಿಷ್ಟು ವಿಷಯ ಹೇಳಿ ಅಂತೇಳಿ. ಮರುದಿವಸ ಪತ್ರಿಕೆಯಲ್ಲಿ ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇಡೀ ಜಿಲ್ಲೆಯನ್ನ, ಎರಡು ಮೂರು ಜಿಲ್ಲೆಗಳನ್ನು, ಏಳೆಂಟು ಜಿಲ್ಲೆ ತಾಲೂಕುಗಳನ್ನ ಅದು ತಲುಪ್ತದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಆ ರೀತಿಯ ಒಬ್ಬ ಸಹೃದಯಿ ವ್ಯಕ್ತಿ ಇವತ್ತು ನಮ್ಮ ಎಚ್ಚರಿಕೆ ಸೂರ್ಯನಾರಾಯಣ್. ಪತ್ರಿಕೆಗೆ ಒಂದು ವಿಶೇಷವಾದಂತಹ ವರ್ಣವನ್ನು ಕೊಟ್ಟಿದ್ದಾರೆ. ಪತ್ರಿಕೆಯೇ ಒಂದು ಕಲರ್ ಪೇಪರ್ ಅದು, ಅದಕ್ಕೆ ವಿಶೇಷವಾದಂಥ ರೂಪವನ್ನು ಕೊಟ್ಟಿದ್ದಾರೆ. ಆ ಪತ್ರಿಕೆ ಒಂದೊಂದು ಕಡೆ ಬರ್ತಕ್ಕಂಥ ವಿಶೇಷ ರೂಪನ ಬಹುಶಃ ಹಲವಾರು ರಾಜ್ಯ ಮಟ್ಟದ ಪತ್ರಿಕೆಗಳು ಇವತ್ತು ಕಾಪಿ ಮಾಡ್ತಾ ಇದ್ದಾರೆ, ಹೇಗೆ ಒಂದು ನ್ಯೂಸ್ ಅನ್ನ ಹೈಲೈಟ್ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಮಗೆ ವಿಶೇಷವಾದಂಥ ಅಭಿಮಾನ ಸೂರ್ಯನಾರಾಯಣ ಬಗ್ಗೆ ಇದೆ. ಅವರ ಪತ್ರಿಕೆನೂ ಕೂಡ ನೂರಾರು ವರ್ಷಗಳ ಕಾಲ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಹಾರೈಸಿ ಅವರಿಗೆ ಧನ್ಯವಾದ. ಈ ಶೀಟ್ ಗೀಟ್ ಪ್ರತಿಯೊಂದು ಕೂಡ ಅವ್ರು ಮಾಡಿಕೊಟ್ಟಿದ್ದಾರೆ. ನಮಗೆ ಈ ಟೇಬಲ್ ಅನ್ನ ನಮ್ಮ ಬಸವರಾಜ್ ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆ ಒಂದೊಂದು ನಮ್ಮ ಪ್ರಭಾಕರ್ ಅವರು ಬೋರ್ಡ್ ಅನ್ನ ಹೀಗೆ ಎಲ್ಲರೂ ಸೇರಿ ಮಾಡಿಕೊಟ್ಟಿದ್ದಾರೆ. ಅರವತ್ತು ಸಾವಿರ ರೂಪಾಯಿಗಳ ದೇಣಿಗೆಯನ್ನ ಪ್ರದೀಪ್ ಎಲಿ ಅವರು ಕೊಟ್ಟಿದ್ದಾರೆ. ಅವ್ರು ಯಾವತ್ತೂ ಹಣನ ಕೇಳೋದಿಲ್ಲ, ಭಗವಂತ ಶಕ್ತಿಯನ್ನು ಕೊಟ್ಟಿದ್ದಾನೆ, ಅದರಲ್ಲಿ ಒಂದು ಭಾಗನ ನಾನು ಇಂಥ ಸೇವೆಗೆ ಕೊಡ್ತೀನಿ ಅಂತೇಳಿ ಅವ್ರು ಯಾವತ್ತಿದ್ರು ನಮ್ಮ ಜೊತೆಗಿದ್ದಾರೆ. ಅವರನ್ನ ನಾನು ಸ್ಮರಿಸ್ತಾ ಧನ್ಯವಾದಗಳು. ಅಮೃತ ಅನ್ನದಾಸೋಹ ಪ್ರತಿಷ್ಠಾನಕ್ಕೆ ಅವ್ರು ಹೇಳಿದ್ರೆ ನಾನು ಹೇಳಿದ್ರೆ ಇವತ್ತೇ ಕೊಡಿ, ಬೇರೆಯವರಿಗೆ ಸ್ಫೂರ್ತಿ ಆಗಲಿ ಅನ್ನೋ ಉದ್ದೇಶದಿಂದ ಶಾರದಮ್ಮನವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಫೋಟೋ. ಕನ್ಸ್ಟ್ರಕ್ಷನ್ಸ್ ಶಿವಮೊಗ್ಗ.
ಮತ್ತು ಸ್ಕಿನ್ ಸ್ಪೆಷಲಿಸ್ಟ್ ಮೇಡಮ್ ಒಂದು ಫೋಟೋ. ಸೂರ್ಣ ಕೊಡಿ, ಕೊಡಿ, ಕೊಡಿ. ಸಹ್ಯಾದ್ರಿ ಸ್ನೇಹ ಸಂಘದ ಸದಸ್ಯರು ಶಿವಕುಮಾರ್, ಸವಿತಾ ಮಾಧವ್ ಮೇಡಮ್ ಬಂದಿದ್ದಾರೆ, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ.
ಭರತ್ ಈ ಕಡೆ. ಹಾ
ರಾಜೇಶ್ವರಿ ಮತ್ತು ಕುಟುಂಬ ವರ್ಗದವರು ಕೂಡ ಮುಂದಕ್ಕೆ ಬರಬೇಕು. ಮಹೇಶ್ ಮಹೇಶ್ ಕಾಮತ್ರವರು ಸರ್ಕಾರದಲ್ಲಿ ಜಂಗಲ್ ಲಾಡ್ಜ್ ಆ ನಿಗಮದ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ರಾಜೇಶ್ ಕಾಮತ್ ಅತ್ಯಂತ ಕ್ರಿಯಾಶೀಲ ಯುವಕ, ಅವರಿಗೆ ನಾನು ಜೋರಾದ ಚಪ್ಪಾಳೆ. ದಿವಾಕರ್
ಹ್ಮ್ ಹೌದು.
ಪುಷ್ಪಗುಚ್ಛವನ್ನು ನೀಡ್ತಾ ಇದ್ದಾರೆ. ಪ್ರದೀಪ್ ಎಲಿಯವರು ನಮ್ಮೆಲ್ಲರ ಮಾರ್ಗದರ್ಶಕರು.
ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಕಾರ್ಯದರ್ಶಿಗಳಾದ ಟಿ ಆರ್ ಸತ್ಯನಾರಾಯಣ ಅವರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಂಥ ಸೂರ್ಯನಾರಾಯಣ್ ಅವರಿಗೂ ಮತ್ತು ಶಾರದಮ್ಮ ಅವರಿಗೂ ನಾನು ಧನ್ಯವಾದಗಳು ಕೊಡ್ತೇನೆ. ಹಾಗೂ ಅಶ್ವತ್ಥ ನಾರಾಯಣ ಶೆಟ್ಟಿ ಅವರು ಬಂದಿದ್ದಾರೆ, ಕೃಷ್ಣಪ್ಪ ಶೆಟ್ಟಿ ಅವರು ಬಂದಿದ್ದಾರೆ, ಪ್ರಭಾಕರ್ ಅವರು ಬಂದಿದ್ದಾರೆ, ನವೇಶಿ ನಾಗೇಶ್ ಅವರು ಬಂದಿದ್ದಾರೆ, ಮುರಳಿ ಖಜಾಂಚಿ ಅವರು ಬಂದಿದ್ದಾರೆ, ಪ್ರದೀಪ್ ಎಲಿ ಅವರು ಬಂದಿದ್ದಾರೆ, ಟಿ ಮತ್ತು ಬಂದಂಥ ಎಲ್ಲ ದಾನಿಗಳೆಲ್ಲರಿಗೂ ನಾನು ನಮ್ಮ ಅನ್ನದಾಸೋಹದ ಪರವಾಗಿ ರಂಗ ರಂಗನಾಥ್ ಅವರು ಬಂದಿದ್ದಾರೆ, ಅವರೆಲ್ಲರಿಗೂ.
ಸತ್ಯನಾರಾಯಣ ಅವರು ಅವರು ನಮ್ಮ ಬೆಂಚ್ ಮೇಟ್ ಅಂತ ಹೇಳ್ಬೋದು. ಆ, ನಾವೆಲ್ಲ ವಾಕಿಂಗ್ ಮಾಡಿ ಆ, ಇದಕ್ಕೆ ಹೋಗ್ತೀವಿ, ಅಲ್ಲಿ ಕೂತ್ಕೊಂಡಾಗ ಇವ್ರು ಒಂದ್ಸತಿ ಹೇಳಿದ್ರು, ಇಷ್ಟು ಒಳ್ಳೆ ಇಂಪ್ಯಾಕ್ಟ್ ಇದೆ ಅಂತ ನನ್ಗೆ ಖಂಡಿತ ಆ ಟೈಮ್ನಲ್ಲಿ ಗೊತ್ತಿರಲಿಲ್ಲ. ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನೀವು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ನನಗೆ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ.
ಹೋದ ಏ ಮೈಸೂರ ಬೇಗ ಬೇಗ ಸಹ್ಯಾದ್ರಿ ಸಂಘ ಸಹ್ಯಾದ್ರಿ ಸಂಘ.
ಅಲ್ಲೇ ಸಿಗ್ತಲ್ಲ. ಇದು ಜೆಂಟ್ಸ್ ಸ್ಪೆಷಲ್.
ಇಪ್ಪತ್ತೈದನೇ ಆವೃತ್ತಿಯ ಅನ್ನದಾಸೋಹ ಇವತ್ತು ಅದ್ದೂರಿಯಾಗಿ ಇಲ್ಲಿ ಸಂಪನ್ನಗೊಂಡಿದೆ. ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲಾ ಸೇವಾಕರ್ತರು ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಗೊಳಿಸಿದ್ದೀರಿ. ಇಪ್ಪತ್ತೈದು ಒಂದು ಸಂಸ್ಥೆಯ ಜೀವಮಾನದಲ್ಲಿ ಒಂದು ಕಾಲಘಟ್ಟ ಅದು.
ಸೆಪ್ಟೆಂಬರ್ ತಿಂಗಳಲ್ಲಿ ಶುರು ಮಾಡಿದಂತಹ ಈ ಒಂದು ಅನ್ನದಾಸೋಹದ ಯೋಜನೆ ಮತ್ತು ಕಾರ್ಯಕ್ರಮ ಬಹಳ ಬೇಗ ಶಿವಮೊಗ್ಗದಾದ್ಯಂತ ಇದು ಹಮ್ಮಿಕೊಂಡಿದೆ. ಇದಕ್ಕೆ ಪೂರಕವಾಗಿ ಇದಕ್ಕೆ ಬೇಕಾದಂತಹ ಒಂದು ವೆಬ್ಸೈಟ್ ಅನ್ನು ಕೂಡ ಇವತ್ತು ಶಬರೀಶ್ ಸ್ವಾಮೀಜಿ ಅವರು ಕ್ರಿಯೇಟ್ ಮಾಡಿದ್ದಾರೆ. ಇದು ಇಡೀ ಪ್ರಪಂಚವನ್ನು ತಲುಪುತ್ತೆ. ವಿಶ್ವದ ಎಲ್ಲ ಜನರು ಕೂಡ ನಮ್ಮ ಜೊತೆಗೆ ಜೋಡಿಸ್ಕೊಳ್ಳಿಕ್ಕೆ, ಎಲ್ಲ ರೀತಿಯ ಸಹಕಾರವನ್ನ, ಸಹಾಯ ಹಸ್ತವನ್ನ ಚಾಚಲಿಕ್ಕೆ ಈ ಒಂದು ವೆಬ್ಸೈಟ್ ಅನುಕೂಲವನ್ನು ಮಾಡಿಕೊಡುತ್ತೆ. ಹಾಗಾಗಿ ನಾನು ಪ್ರಥಮವಾಗಿ ಶಬರೀಶ್ ಸ್ವಾಮೀಜಿಯವರಿಗೆ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆಯೇ ಇವತ್ತಿನ ಈ ಇಪ್ಪತ್ತೈದನೇ ಒಂದು ನಿಮಿಷ ಇಪ್ಪತ್ತೈದನೇ ಆವೃತ್ತಿಯ ಅನ್ನದಾನದ ಸೇವಾಕರ್ತರಾಗಿ ಎಚ್ ಆರ್ ಪ್ರಕಾಶ್ ಮತ್ತು ಕುಟುಂಬ ವರ್ಗದವರು ಗುರುತಿಸಿಕೊಂಡಿದ್ದಾರೆ.
ಎಲ್ಲಿದ್ರೆ ಎಲ್ಲಿದ್ರೆ ಅಲ್ಲೆಲ್ಲ ಕಾಣುತ್ತೆ.
ಎಚ್ ಆರ್ ಪ್ರಕಾಶ್ ಮತ್ತು ಕುಟುಂಬ ವರ್ಗದವರಿಗೆ ಭಗವಂತ ಎಲ್ಲ ರೀತಿಯಲ್ಲೂ ಕೂಡ ಅನುಗ್ರಹಿಸಲಿ. ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಸದಾಕಾಲ ಅವರಿಗಿರಲಿ. ಇಂತಹ ನೂರಾರು ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ತಾಯಿ ಅನ್ನಪೂರ್ಣೇಶ್ವರಿ ಕರುಣಿಸ್ಲಿ ಅಂತ ಹೇಳಿ ಪ್ರತಿಷ್ಠಾನದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಮತ್ತೋರ್ವ ಸೇವಾಕರ್ತರು ರಾಜೇಶ್ವರಿ ಅವರ ಸ್ಮರಣಾರ್ಥ ಮಹೇಶ್ ಕುಟುಂಬ ವರ್ಗದವರು ಇವತ್ತಿನ ಸೇವೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರಿಗೂ ಕೂಡ ಮಹೇಶ್ ಕುಟುಂಬ ವರ್ಗದವರಿಗೆ ಮತ್ತು ರಾಜೇಶ್ವರಿ ತಾಯಿಗೆ ಎಲ್ಲ ರೀತಿಯಲ್ಲೂ ಭಗವಂತನ ಅನುಗ್ರಹ ಎಲ್ಲವೂ ಸಿಕ್ಲಿ, ಇಡೀ ಕುಟುಂಬ ವರ್ಗಕ್ಕೆ ಅವರ ಮನೆಯಲ್ಲಿ ತಾಯಿ ನೆಲೆಸ್ಲಿ ಅಂತೇಳಿ ಪ್ರತಿಷ್ಠಾನದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇಪ್ಪತ್ತೈದನೇ ಆವೃತ್ತಿಯ ಕಾರ್ಯಕ್ರಮ ಬೆಳಗ್ಗೆ ಬಹಳ ಚೆನ್ನಾಗಿ ನಡೆಯಿತು. ತಾವೆಲ್ಲರೂ ಕೂಡ ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಂಡಿದ್ರಿ. ಬಂದಂತಹ ಎಲ್ಲ ಅತಿಥಿಗಳು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಹಾಗಾಗಿ ಅದೆಲ್ಲವೂ ನಮಗೆ ಸ್ಫೂರ್ತಿ, ಆತ್ಮವಿಶ್ವಾಸ. ಹಾಗಿದ್ರೇನೆ ಮುಂದಿನ ಕೆಲಸವನ್ನು ಮಾಡಲಿಕ್ಕೆ ಯಾವತ್ತೂ ಕೂಡ ಸಾಧ್ಯ. ಕಾರ್ಯಕರ್ತರೇ ನಮ್ಮ ಬೆನ್ನೆಲುಬು, ಸೇವಾಕರ್ತರು ಏನಿದ್ದೀರಿ ಇದಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀರಿ. ಐವತ್ತು, ಎಪ್ಪತ್ತೈದು, ನೂರು ನಮ್ಮ ಜೊತೆಗಿದ್ದು ಎಲ್ಲ ಆವೃತ್ತಿಗಳಲ್ಲೂ ಶಿವಮೊಗ್ಗದ ಹಸಿದವರ ಸೇವೆ ಮಾಡಲಿಕ್ಕೆ ತಾವೆಲ್ಲರೂ ಶಕ್ತಿ ಆಗ್ಬೇಕು, ಈ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ಸೇವಾಕರ್ತರಿಗೆ, ಕಾರ್ಯಕರ್ತರಿಗೆ ಪ್ರತಿಷ್ಠಾನದ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ, ವಂದನೆಗಳನ್ನ ಸಲ್ಲಿಸ್ತೇನೆ. ಶಬರೀಶ್ ಸ್ವಾಮೀಜಿಯವರು ನಮ್ಮ ಜೊತೆ ಸೇರ್ಕೊಳ್ಳಿ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಸ್ವಾಮೀಜಿಯವರು ಈ ಸಂದರ್ಭದಲ್ಲಿ ಹೇಳಬೇಕು.
ಸ್ವಾಮಿ ಶರಣು. ಭೂತನಾಥ ಸದಾನಂದ ಸರ್ವಭೂತ ದಯಾಪರ ರಕ್ಷ ರಕ್ಷ ಮಹಾಭಾವೋ ಶಾಸ್ತ್ರಿ ತುಭ್ಯಂ ನಮೋ ನಮಃ. ಎರಡು ವಾರದ ಕೆಳಗೆ ವಿದೇಶದಲ್ಲಿದ್ದೆ. ವಿದೇಶದಿಂದ ನಮ್ಮ ಡಾಕ್ಟ್ರು ಸತ್ಯನಾರಾಯಣ ಸ್ವಾಮಿ, ಮುರಳಿ ಸ್ವಾಮಿ, ಇಲ್ಲಿರೋ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇರೋ ಕಾರ್ಯಕ್ರಮನ ಅಲ್ಲಿರೋ ಎಲ್ಲ ಮಿತ್ರರಿಗೆ ತೋರಿಸ್ತಾ ಇದ್ದೆ. ನಮ್ಮ ಶಿವಮೊಗ್ಗ ನಮ್ಮ ಹೆಮ್ಮೆ. ನಮ್ಮ ಶಿವಮೊಗ್ಗದಲ್ಲಿ ಈ ಥರ ಒಂದು ಯಶಸ್ವಿಯಾಗಿ, ಬಹಳ ಸುಲಭ ಅಲ್ಲ, ಹೊರದೇಶದಲ್ಲಿ ನಿಂತ್ಕೊಂಡು ನಾವು ಏನು ಬೇಕಾದ್ರೂ ಹೇಳ್ತಾ ಇರ್ಬೋದು, ಬಟ್ ಇಷ್ಟು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ಆಗ್ತದೆ ಅಂದರೆ ಅದಕ್ಕೆ ಅನ್ನಪೂರ್ಣೇಶ್ವರಿಯರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರ್ತದೆ. ಇದು ಇಪ್ಪತ್ತೈದು, ಸ್ವಾಮಿ ಹೇಳ್ದಂಗೆ ಇಪ್ಪತ್ತೈದಲ್ಲ, ಮುಂದೆ ಐವತ್ತು, ನೂರು, ಸಾವಿರ, ಎರಡು ಸಾವಿರ ಆಗಲಿ. ನಮ್ಮ ಸ್ವಾಮಿ ಮಾರ್ಗಳು ನಮ್ಮ ಶಿಷ್ಯರಿಂದ ಹಿಡಿದು I T ಉದ್ಯೋಗಿಗಳು ಎಲ್ಲರೂ ನಿಮ್ಮ ಬೆನ್ನೆಲುಬಾಗಿ ನಿಲ್ತಾರೆ. ನಮ್ಮ ಶಿವಮೊಗ್ಗ ಮಾತ್ರ ಅಲ್ಲ, ದೇಶ ವಿದೇಶದಿಂದ ಇಂದ ಮುಂದಿನ ದಿನದಲ್ಲಿ ನಿಮಗೆ ಸಹಕಾರ ಬರ್ತದೆ. ಅಲ್ಲಿಂದ ನೋಡದೆ ನಮಗೆ ಹೆಮ್ಮೆ ಆಗಿತ್ತು, ಇಂಥ ಜಾಗದಲ್ಲಿ, ಇಂಥ ಕ್ಷೇತ್ರದಲ್ಲಿ. ಅದು ನಾನು ಇವತ್ತು ಹೇಳ್ತಾ ಇದ್ದೆ ಅಧ್ಯಕ್ಷರಿಗೆ, ಡಾಕ್ಟರಿಗೆ, ಏನು ಅಂದ್ರೆ ಅಲ್ಲಿ ಕೂತ್ಕೊಂಡು ನೋಡೋದು ಸುಲಭವಾಗಿತ್ತು, ಇಲ್ಲಿ ಬಂದಾಗ ನಿಜವಾಗ ಅಪೇಕ್ಷೆದಾರರು ಯಾರು ಇದನ್ನ ನಿಜವಾಗ್ಲೂ ಸವಿತಾ ಇದ್ದಾರೆ, ಆ ಅನುಭವ ಯಾರು ತಗೋತಾ ಇದ್ದಾರೆ ಅನ್ನೋದನ್ನ ನೋಡಿ ಬಹಳ ಸಂತೋಷ ಆಯ್ತು. ಆ ಭಗವಂತನ ಆಶೀರ್ವಾದ ಸದಾ ಇರಲಿ. ಈ ಸಂಸ್ಥೆ ನಿಮ್ಮಡಿಯಾಗಿ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ವಿದೇಶದಲ್ಲೂ ಇದನ್ನು ಬೆಳಿಬೇಕು ಅಂತ ನಮ್ದೊಂದು ಆಸೆ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಅಯ್ಯಪ್ಪನ ಅನುಗ್ರಹ ಸದಾ ಇರಲಿ. ಸ್ವಾಮಿ ಶರಣು.